ಕಾಡಿನ ರಾಜ ಸಿಂಹಕ್ಕೆ ಭಯ ಹುಟ್ಟಿಸಿದ ನರಿ. ಒಮ್ಮೆ ಒಂದು ದಟ್ಟವಾದ ಕಾಡಿನಲ್ಲಿ ಒಬ್ಬ ಬಲಿಷ್ಠ ಸಿಂಹ ವಾಸಿಸುತ್ತಿತ್ತು. ಅದು ಕಾಡಿನ ರಾಜನಾಗಿ ಪ್ರಸಿದ್ಧವಾಗಿತ್ತು. ಸಿಂಹದ ಗರ್ಜನೆಯೇ ಕಾಡಿನ ಎಲ್ಲಾ ಪ್ರಾಣಿಗಳನ್ನು ನಡುಗಿಸುತ್ತಿತ್ತು. ಹುಲಿ, ಆನೆ, ಕಾಡುಗಿಡ್ಡಗಳು ಎಲ್ಲವೂ ಸಿಂಹದ ಮುಂದೆ ತಲೆತಗ್ಗಿಸುತ್ತಿದ್ದವು. ಸಿಂಹ ತನ್ನ ಗುಹೆಯಲ್ಲಿ ವಿಶ್ರಾಂತಿ ಪಡೆಯುತ್ತಾ, ಆಹಾರಕ್ಕಾಗಿ ಬೇಟೆಯಾಡುತ್ತಾ ದಿನಗಳನ್ನು ಕಳೆಯುತ್ತಿತ್ತು. ಅದರ ಬಲವಾದ ಕಾಲುಗಳು, ಗರ್ಜಿಸುವ ಧ್ವನಿ ಮತ್ತು ತೀಕ್ಷ್ಣವಾದ ಉಗುರುಗಳು ಯಾರಿಗೂ ಸವಾಲೊಡ್ಡಲು ಸಾಧ್ಯವಿಲ್ಲದಂತೆ ಮಾಡಿದ್ದವು. ಆ ಕಾಡಿನಲ್ಲಿ ಒಬ್ಬ ಚುರುಕಾದ ನರಿಯೂ ಇತ್ತು. ನರಿಯ ಹೆಸರು ಚತುರ. ಅದು ಬಲದಲ್ಲಿ ಸಿಂಹಕ್ಕಿಂತ ಚಿಕ್ಕದಾಗಿದ್ದರೂ ಬುದ್ಧಿಯಲ್ಲಿ ಯಾರಿಗೂ ಕಡಿಮೆಯಿಲ್ಲ. ಚತುರ ನರಿ ಎಲ್ಲೋ ಓಡಾಡುತ್ತಾ, ಚಿಕ್ಕ ಆಹಾರಗಳನ್ನು ಹುಡುಕುತ್ತಾ ಜೀವನ ನಡೆಸುತ್ತಿತ್ತು. ಆದರೆ ಸಿಂಹದ ಆಧಿಪತ್ಯಕ್ಕೆ ಅದು ಸಿಟ್ಟಾಗುತ್ತಿತ್ತು. ಈ ಸಿಂಹ ಎಲ್ಲರನ್ನೂ ಹೆದರಿಸುತ್ತದೆ. ನಾನು ಅದಕ್ಕೆ ಪಾಠ ಕಲಿಸಬೇಕು ಎಂದು ಚತುರ ಯೋಚಿಸಿತು. ಒಂದು ದಿನ ಸಂಜೆ ಸಿಂಹ ತನ್ನ ಗುಹೆಯ ಹತ್ತಿರ ಕುಳಿತು ವಿಶ್ರಾಂತಿ ಪಡೆಯುತ್ತಿತ್ತು. ಚತುರ ನರಿ ದೂರದಿಂದ ಅದನ್ನು ಗಮನಿಸುತ್ತಿತ್ತು. ಅದು ತನ್ನ ಯೋಜನೆಯನ್ನು ರೂಪಿಸಿತು. ಮೊದಲು ಅದು ಕಾಡಿನಲ್ಲಿ ಇರುವ ಎಲ್ಲಾ ಪ್ರಾಣಿಗಳನ್ನು ಕರೆದು ಸಭೆ ಕೂಡಿಸಿತು. ಕುಂಡೆಲಿ, ಮೊಲಗಳು, ಕೋತಿ, ಗೂಬೆ ಎಲ್ಲರೂ ಬಂದರು. ಸ್ನೇಹಿತರೇ, ಸಿಂಹವನ್ನು ಹೆದರಿಸೋಣ. ನಾನು ಒಂದು ತಂತ್ರ ಹೇಳುತ್ತೇನೆ ಎಂದು ಚತುರ ಹೇಳಿತು. ಯೋಜನೆಯ ಪ್ರಕಾರ ಚತುರ ನರಿ ಸಿಂಹದ ಗುಹೆಯ ಹಿಂದೆ ಒಂದು ದೊಡ್ಡ ಗುಂಡಿಯನ್ನು ತೋಡಿತು. ಆ ಗುಂಡಿಯ ಮೇಲೆ ಹುಲ್ಲು, ಎಲೆಗಳನ್ನು ಹಾಸಿ ಮುಚ್ಚಿಟ್ಟಿತು. ನಂತರ ಅದು ತನ್ನ ಸ್ನೇಹಿತ ಕೋತಿಯನ್ನು ಕರೆದು, ನೀನು ಸಿಂಹದ ಮುಂದೆ ನರ್ತಿಸು, ಅದು ನಿನ್ನನ್ನು ಹಿಂದಟ್ಟಲು ಬಂದಾಗ ಗುಂಡಿಯಲ್ಲಿ ಬೀಳುವಂತೆ ಮಾಡು ಎಂದಿತು. ಆದರೆ ಅದು ಸಾಕಾಗಲಿಲ್ಲ. ಚತುರಗೆ ಇನ್ನೂ ದೊಡ್ಡ ತಂತ್ರ ಬೇಕಿತ್ತು. ಮರುದಿನ ಬೆಳಿಗ್ಗೆ ಚತುರ ಸಿಂಹದ ಬಳಿ ಹೋಗಿ ಹೇಳಿತು, ರಾಜನೇ, ಕಾಡಿನಲ್ಲಿ ಒಂದು ಹೊಸ ಪ್ರಾಣಿ ಬಂದಿದೆ. ಅದು ನಿನ್ನನ್ನು ಸೋಲಿಸಲು ಬಂದಿದೆ ಎಂದು ಹೇಳುತ್ತದೆ. ಸಿಂಹ ಕೋಪದಿಂದ ಗರ್ಜಿಸಿತು, ಎಲ್ಲಿ ಆ ಪ್ರಾಣಿ? ತೋರಿಸು. ಚತುರ ನರಿ ಸಿಂಹವನ್ನು ಕಾಡಿನ ಆಳಕ್ಕೆ ಕರೆದೊಯ್ಯಿತು. ಅಲ್ಲಿ ಅದು ಮುಂಚಿತವಾಗಿ ತಯಾರಿಸಿದ್ದ ಒಂದು ದೊಡ್ಡ ಡ್ರಮ್ಗಳನ್ನು ತೋಳದ ಚರ್ಮದಿಂದ ಮಾಡಿದ ಬೊಂಬುಗಳು ಇಟ್ಟಿತ್ತು. ಕೋತಿ ಮತ್ತು ಇತರ ಪ್ರಾಣಿಗಳು ಅವುಗಳನ್ನು ಬಾರಿಸಲು ಸಿದ್ಧರಿದ್ದರು. ಸಿಂಹ ಬಂದೊಡನೆ ಚತುರ ಕಿರಿದು, ಇಗೋ ಬಂದಿದೆ ಆ ರಾಕ್ಷಸ ಎಂದು. ಆಗ ಎಲ್ಲಾ ಪ್ರಾಣಿಗಳು ಒಟ್ಟಿಗೆ ಡ್ರಮ್ಗಳನ್ನು ಬಾರಿಸಿದವು. ಬೋಂಗು ಧ್ವನಿ ಕಾಡು ಮೊಳಗಿತು. ಸಿಂಹಕ್ಕೆ ಅದು ಒಂದು ದೊಡ್ಡ ರಾಕ್ಷಸನ ಗರ್ಜನೆಯಂತೆ ಭಾಸವಾಯಿತು. ಅದು ಭಯದಿಂದ ನಡುಗಿತು. ಏನಿದು? ಇದು ಯಾರ ಧ್ವನಿ ಎಂದು ಕೇಳಿತು. ಚತುರ ನರಿ ಇನ್ನಷ್ಟು ತಂತ್ರ ಮಾಡಿತು. ಅದು ತನ್ನ ಸ್ನೇಹಿತ ಗೂಬೆಯನ್ನು ಕರೆದು ಗುಹೆಯ ಮೇಲಿನ ಮರದಲ್ಲಿ ಕೂರಿಸಿತ್ತು. ಗೂಬೆಯು ಕಪ್ಪು ಬಟ್ಟೆಯಿಂದ ಮುಚ್ಚಿದ ದೀಪಗಳನ್ನು ಹಿಡಿದು ರಾತ್ರಿಯಲ್ಲಿ ಹೊಳೆಯುವಂತೆ ಮಾಡಿತ್ತು. ಸಿಂಹ ಓಡಲು ಪ್ರಯತ್ನಿಸುತ್ತಿರುವಾಗ ಆ ದೀಪಗಳು ಹೊಳೆದವು. ಅದಕ್ಕೆ ರಾಕ್ಷಸನ ಕಣ್ಣುಗಳಂತೆ ಕಾಣಿಸಿತು. ಸಿಂಹ ಇನ್ನೂ ಹೆದರಿ ಓಡತೊಡಗಿತು. ಆದರೆ ಕೊನೆಯ ತಂತ್ರ ಚತುರ ಗುಂಡಿಯ ಬಳಿ ಸಿಂಹವನ್ನು ಕರೆತಂದಿತು. ರಾಜನೇ, ಆ ರಾಕ್ಷಸ ಇಲ್ಲಿದೆ ಎಂದು. ಸಿಂಹ ಧಾವಿಸಿ ಬಂದಾಗ ಗುಂಡಿಯಲ್ಲಿ ಬಿದ್ದು ಮೇಲಕ್ಕೆ ಬರಲಾರದೆ ಹೋರಾಡಿತು.
ಚತುರ ನರಿ ಮೇಲಿನಿಂದ ನಕ್ಕು, ರಾಜನೇ, ಬಲ ಎಲ್ಲವೇ? ಬುದ್ಧಿ ಇದ್ದರೆ ಸಾಕು. ಸಿಂಹ ಭಯದಿಂದ ಕೂಗಿತು, ನನ್ನನ್ನು ಬಿಡು, ನಾನು ಎಂದೂ ನಿನ್ನನ್ನು ಕಾಡುವುದಿಲ್ಲ. ಕಾಡಿನ ಪ್ರಾಣಿಗಳೆಲ್ಲ ಸೇರಿ ಸಿಂಹವನ್ನು ಹೊರಗೆಳೆದವು. ಸಿಂಹ ತನ್ನ ತಪ್ಪನ್ನು ಅರಿತು ಇನ್ನು ಮೇಲೆ ಎಲ್ಲರೊಂದಿಗೆ ಸಮಾನವಾಗಿ ನಡೆದುಕೊಳ್ಳುವುದಾಗಿ ಭರವಸೆ ನೀಡಿತು. ಚತುರ ನರಿ ಕಾಡಿನ ಹೀರೋ ಆಯಿತು. ಈ ಕಥೆಯಿಂದ ನಾವು ಕಲಿಯುವುದು, ಬಲಕ್ಕಿಂತ ಬುದ್ಧಿ ದೊಡ್ಡದು. ಭಯವನ್ನು ತಂತ್ರದಿಂದ ಗೆಲ್ಲಬಹುದು. ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ ಗೆಳೆಯರೇ.